ಎಲ್ರಿಗೂ Sakrebailu ಆನೆ Camp ಗೊತ್ತೇ ಇರುತ್ತೆ. ಈ ಒಂದು Camp ನಲ್ಲಿ ಇದೇ ವರ್ಷ ಸೆರೆ ಹಿಡಿದಂತ ಮೂರು ಆನೆಗಳು, ಸಕಲೇಶ್ಪುರ ಭಾಗದ ಮೂರು ಆನೆಗಳನ್ನ ತಗೊಂಡೋಗಿ ಕ್ರಾಲ್ಗೆ ಹಾಕ್ತಾರೆ. ಅದರಲ್ಲಿ ವಿಕ್ರಾಂತ್, ಅಡ್ಕ ಬಡ್ಕ ಮತ್ತೆ ಇನ್ನೊಂದು ಮಕ್ನ ಆನೆ ಆಗಿರುತ್ತೆ. ಅದು 10 ವರ್ಷದ ಮರಿಯಾನೆ ಮಕ್ನ. ಅದನ್ನ ಚೆನ್ನಾಗಿ ಪಳಗಿಸಿ ಕ್ರಾಲ್ ನಿಂದ ಆಚೆ ತೆಗೆದು ಈಗ ಕ್ಯಾಂಪ್ಗೂ ಕೂಡ ಕರ್ಕೊಂಡ್ ಬರ್ತಾ ಇದ್ರೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. Sakrebailu ನಲ್ಲಿ ಮಕ್ನ ಆನೆ ಯಾವುದು ಇರ್ಲಿಲ್ಲ, ದುಬಾರಿಯಲ್ಲಿ ಇತ್ತು. ಮತ್ತೊಂದು ಆನೆನ ಕರ್ಕೊಂಡ್ ಬರ್ತಾರೆ ಚನ್ನಪಟ್ಟಣದಿಂದ, ಅದನ್ನ ಕ್ರಾಲ್ ನಲ್ಲಿ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. Sakrebailu ನಲ್ಲಿ ಈಗ ಒಂದು ಮಕ್ನ ಆನೆ ನೋಡಕ್ಕೆ ಒಂದು ವಿಶೇಷವಾಗಿರುತ್ತೆ, ಆಕರ್ಷಣೆ ಆಗಿರುತ್ತೆ. ಮತ್ತೆ ಸಾಕಷ್ಟು ಜನರಿಗೆ ಒಂದು ಮಕ್ನ ಗಂಡಾನೆ ಅಂತಾನೆ ತಿಳಿದಿರೋದಿಲ್ಲ. ಆ ಒಂದು ಮಾಹಿತಿಯನ್ನು ಕೂಡ ಬಂದಂತಹ ಪ್ರವಾಸಿಗರಿಗೆ ಕೊಡುವಲ್ಲಿ ಹೆಲ್ಪ್ಫುಲ್ ಆಗುತ್ತೆ. ಒಂದು ಒಟ್ಟಿನಲ್ಲಿ ಈಗ ಮಕ್ನ ಆನೆ, 10 ವರ್ಷದ ಮಕ್ನ ಆನೆ ಕ್ಯಾಂಪ್ಗೆ ಎಂಟ್ರಿ ಕೊಡ್ತಾ ಇರುವಂತದ್ದು ಬಹಳಷ್ಟು ಖುಷಿಯ ವಿಚಾರ. ಸುಮಾರು ಒಂದು ತಿಂಗಳ ಹಿಂದೆ ಅಷ್ಟೇ ಕ್ರಾಲ್ ನಿಂದ ಹೊರಗಡೆ ತೆಗೆದು ಮಾವುತ ಅವರೇ ಅಲ್ಲಿ ಮರ ಹತ್ರ ಎಲ್ಲ ಕಟ್ಟಾಕೊಂಡು, ಮನೆ ಹತ್ರ ಎಲ್ಲ ಕಟ್ಟಾಕೊಂಡು ಟ್ರೈನಿಂಗ್ ಅನ್ನ ಸಹ ಕೊಡ್ತಾ ಇರ್ತಾರೆ. ಮೇಲೆ ಹತ್ತಿ ಸವಾರಿ ಮಾಡುವಂತದ್ದು, ಆನೆಗೆ ಕಂಪ್ಲೀಟ್ ಆಗಿ ಏನೇನು ಕಮಾಂಡ್ ಬೇಕು, ಟ್ರೈನಿಂಗ್ ಬೇಕು ಎಲ್ಲವನ್ನೂ ಕೂಡ ಕೊಡುವಂಥದ್ದು ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ. ಇದೀಗ ಕ್ಯಾಂಪ್ಗೆ ಎಂಟ್ರಿ ಕೊಡುವ ಒಂದು ಮಕ್ನ ಆನೆ ಬಹಳಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಕೊಡ್ತಾ ಇದೆ ಅಂತೆ. ಬಹಳಷ್ಟು ಜನರಿಗೂ ಕೂಡ ಇನ್ ಮುಂದೆ ಮಕ್ನ ಆನೆಯನ್ನು ಕೂಡ ನೋಡುವಂತ ಅವಕಾಶ ಕೂಡ ಸಿಗುತ್ತೆ. ಕ್ಯಾಂಪ್ಗೆ ಹೋದವರು ಇನ್ನೊಂದು ಆನೆಯನ್ನ ನೋಡ್ಬೋದು, ಅದುವೇ ಮಕ್ನ ಆನೆ. ಎಲ್ಲರೂ ಕೂಡ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಒಂದು ಮಕ್ನ ಆನೆ ಮೇಲೆ. ಯಾಕೆಂದ್ರೆ ಇನ್ನ ಚಿಕ್ಕ ವಯಸ್ಸು, ಯಾವ ರೀತಿ ಒಂದು ಆನೆನ ಟ್ರೈನಿಂಗ್ ಕೊಡ್ತಾರೆ, ಮಕ್ನ ಆನೆ Sakrebailu ನಲ್ಲಿ ಯಾವ ರೀತಿ ಕಾಣ ಸಿಗ್ತಾನೆ, ಯಾವ ರೀತಿ ಬೇರೆ ಆನೆಗಳ ಜೊತೆ ಹೊಂದ್ಕೊಳ್ತಾನೆ ಅಂತ ಎಲ್ಲವನ್ನೂ ಕೂಡ ಕಾದ್ ನೋಡ್ಬೇಕು. ಒಟ್ಟಿನಲ್ಲಿ ಈ ಒಂದು ಆನೆಗೆ ಇನ್ನ ಕೂಡ ಹೆಸರು ಯಾವ್ದು ಇಟ್ಟಿದ್ದಾರೆ ಅಂತ ಸೂಚಿಸಿಲ್ಲ. ಮುಂಬರುವ ದಿವಸಗಳಲ್ಲಿ ಈ ಒಂದು ಆನೆಯ ಹೆಸರು ಕೂಡ ಗೊತ್ತಾಗಲಿರುತ್ತೆ.